ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಿ? ನಾನು ಆರಾಮದನ್ರಿ, ನೀವು ಆರಾಮಾಗಿರ್ರಿ. ಕೋಲಿ ಕಬ್ಬ ಒಂದು ತಿಂಗಳ ಕಬ್ಬು ಐತಿ. ಒಂದು ತಿಂಗಳ ಕಬ್ಬಿಗೆ ಏನೇನು ಮಾಡ್ಕೋಬೇಕು ಅನ್ನೋದು ಆಲ್ರೆಡಿ ನಾನು ಎಷ್ಟೋ ವಿಡಿಯೋಗಳದಾವು. ನನಗೆ ಐಡಿಯಾ ಬಂದಂಗೆ ನಾ ಮಾಡ್ತಿರ್ತೇನೆ ರೀ, ನೀವು ನೋಡ್ಕೊಂಡು ಮಾಡ್ಕೊಳ್ರಿ, ಲಾಭ ಐತಿ. ಏನು ಹೇಳ್ತೇನಂದ್ರೆ, ಯಾರು ರೈತ ಬಂದವ್ರ ಹಳೆ ಕಾಲದಿಂದ ಏನು ಪದ್ಧತಿ ಮಾಡ್ಕೊಂಡ್ ಬಂದಾರೋ ಅವ್ರೇನು ಮಾಡ್ತಾರೆ, ಕರೆಕ್ಟಾಗಿ ಉರಿ ಹಚ್ತಾರೋ, ಹೊಲ ಎಲ್ಲ ಸುಡ್ತಾರೋ, ಸುಟ್ಟು ಕೇಸಿಂದ ರೆಂಟಿ ಕುಂಟಿ ಮಾಡ್ತಾರೋ, ಅದ್ರಾಗ ಗೊಬ್ಬರ ಮಾಡ್ಕೇಸಿಂದ ನೀರು ಬಿಡ್ತಾರೆ. ಆದ್ರೆ ಸುಡುದು ಬ್ಯಾಡಂತ ಈಗಿನ ರೈತಕಿ ಒಳಗೆ ಎಲ್ಲರೂ ಹೇಳ್ತಾರೆ ಸುಡಬಾರ್ದಂತ. ಯಾಕಂದ್ರೆ ಇದ್ದಂಥ ಜೀವಾಣುಗಳು ಅವ ಇವ ಸತ್ತು ಹೋಗ್ತಾವು, ಮತ್ತು ಸರಿಯಾಗಿ ಕೋಲಿ ಬರೋದಿಲ್ಲತ್ತ, ಯಾರೂ ಸುಡುದಿಲ್ಲ. ಮತ್ತು ರೌಂದಿ ಕಟ್ ಮಾಡಿಸ್ತಾರು, ರೌಂದಿ ಸಾಲು ಬಿಟ್ಟು ಸಾಲು ತುಂಬಿಸ್ತಾರು, ರೌಂದಿ ಪೂರ ಸಾಲಾಗ ತುಂಬಿಬಿಡ್ತಾರು, ಮತ್ತು ನೀರು ಹಾಸ್ಕೊಂಡು ಹೋಗ್ತಾರೆ. ಆದ್ರೆ ಮಣ್ಣು ಫಲವತ್ತತೆ ಇಲ್ಲಂದ್ರೆ ಅದಕ್ಕೆ ನಾವು ಏನು ಮಾಡ್ತೇವೆ ರೀ, ಗೊಬ್ಬರ ಮಾಡ್ಕೋತೇವೆ. ಗೊಬ್ಬರ ಮಾಡ್ಬೇಕಾದ್ರೆ ಏನು ಮಾಡ್ತೇವೆ ನಾವು, ಸಾಲು ಸಾಲ ಉಗಿತೀವಿ, ನೀರು ಹಾಸಿಬಿಡ್ತೇವೆ. ಆದ್ರೆ ಬಿಸಿಲು ದಿನದಾಗ ಆ ಗೊಬ್ಬರ ಮಣ್ಣಾಗ ಕೂಡಿರೋದಿಲ್ಲ, ಎಲ್ಲ ಸುಟ್ಟು ಬೂದಿ ಆಗಿ ಹೋಗ್ತತ್ರಿ. ಮತ್ತು ನಾವು ಏನರ ಎಸ್ ಎಸ್ ಪಿ ಉಗಿದೀವಿ, ಅದು ಉಗಿದೀವಿ, ಇದು ಉಗಿದೀವಿ ಅಂದ್ರೆ ಅದೇನ್ರಿ ನಮ್ಮ ಬಿಟ್ಟಂಥ ರೌಂದಿ ಕೊಳಿಲಿ ಎಲ್ಲ ಕ್ಲಿಯರ್ ಆಗಲಿ, ಪುಡಿ ಪುಡಿ ಆಗಲಿ ಅಂತ ನಾವೆಲ್ಲ ಮಾಡ್ಕೋತೇವ್ರಿ. ಆದ್ರೆ ಸರಿಯಾದ ಗೊಬ್ಬರ ಮಾಡ್ಕೊಳಕ್ಕೆ ನಮಗೆ ಆಗೋದಿಲ್ಲ ರೀ. ಅದು ಯಾವಾಗತ್ತೆ ಮೂರು ಮೂರುವರೆ ತಿಂಗಳಿಗೆ ರೌಂದೆಲ್ಲ ಪುಡಿಯಾಗಿ ಅದು ಒಂದು ಲೇವಲಿಗೆ ಬಂದ ಬಳಿಕ ನಾವು ಕುಂಟಿ ರೆಂಟಿ ಮಾಡ್ತೇವೆ, ಅವಾಗ ಸಾಲು ತುಂಬ್ತೇವೆ. ಅದ್ರಾಗ ನಾವು ಏನು ಗೊಬ್ಬರ ಮಾಡ್ಕೋಬೇಕು ಮಾಡ್ಕೊಂಡು ನಾವು ಮುಂದೆ ನೀರು ಹಾಸ್ಕೋತೇವೆ ರೀ. ನಾವು ರೌಂದಿ ಬೆಳೆದಿಲ್ಲ ಹಂಗೆ ಬಿಟ್ಟು, ನಾವು ಪುಡಿ ಮಾಡಿಸೇವು ಹಂಗೆ ಬಿಟ್ಟು ಅಂದಾಗ ನಾವು ಗೊಬ್ಬರ ಮಾಡ್ಕೊಳಕ್ಕೆ ಆಗುಲ್ಲ ರೀ, ಸ್ವಲ್ಪ ದಿನ ಕೊಡಬೇಕಾಗತ್ತೆ. ಆದರೆ ಈ ಟೈಮ್ದಾಗ ನಾವೇನು ಮಾಡ್ಬೇಕು ರೀ, ನಾವು ಕುರುಪಿಲೆ ಕಡ್ದ ಕೇಸಿಂದ ಗೊಬ್ಬರ ಮಾಡ್ಕೋಬೇಕು. ಕುರುಪಿಲೆ ಕಡ್ದು ಯಾಕೆ ಗೊಬ್ಬರ ಮಾಡ್ಕೋಬೇಕಂದ್ರೆ, ನಾವು ಮೂರುವರೆ ತಿಂಗಳ ತನಕ ಕೋಲಿ ಕಬ್ಬಿಗೆ ನಾವು ಏನೊಂದು ಗೊಬ್ಬರ ಕೊಡೋಕೆ ಆಗುದಿಲ್ಲ ರೀ. ಗೊಬ್ಬರ ಕೊಟ್ರು ಗೊಬ್ಬರ ಮಣ್ಣಾಗ ಮಿಕ್ಸ್ ಆಗುದಿಲ್ಲ, ಸರಿಯಾದ ಪ್ರಮಾಣದಾಗ ನಮಗೆ ಕಬ್ಬು ತೊಳಾಕು ಆಗುಲ್ಲ, ಅದು ಪೂರ ಸುಟ್ಟು ಬೂದಿ ಆಗ್ತೈತ್ರಿ. ನಾವು ಹಾಕಿದ್ದ ಒಂದು ಪರ್ಸೆಂಟ್ ಅಂದ್ರೆ ಅದ್ರಾಗ ಬಾರಾನೇ ಪರ್ಸೆಂಟ್ ಎಲ್ಲ ಸುಟ್ಟು ಹೋಗ್ತೈತ್ರಿ, ಸರಿಯಾಗಿ ಕಬ್ಬಿಗೆ ಲಾಗು ಆಗುದಿಲ್ಲ. ಅದಕ್ಕೆ ಏನು ಮಾಡ್ಬೇಕು, ನಾವು ನಾವು ಗೊಬ್ಬರ ತೊಗೊಂಡು ಏನು ಮಾಡಬೇಕು, ಕುರುಪಿಲೆ ಸೈಡ್ಗೆ ಕಡ್ದು ಹಾಕೋತ ಹೋಗ್ಬೇಕ್ರಿ. ಏನು ಭಾಳ ಏನು ಖರ್ಚಾಗೋದಿಲ್ಲ ರೀ, ಆ ಡಾಳ್ ಹತ್ತಾವು. ಸ್ವಲ್ಪ ಸ್ವಲ್ಪ ನಾವು ಗೊಬ್ಬರ ಮಾಡ್ಕೊಂಡ್ವಿ ಅಂದ್ರೆ ಕಬ್ಬಿಗೆ ಹಿತ ಆಗ್ತೈತಿ. ಫಸ್ಟ್ ಕ್ಲಾಸ್ ನೀರು ಕೊಟ್ಟಾಗ ಕರೆಕ್ಟಾಗಿ ಮೂರುವರೆ ತಿಂಗಳ ತನಕ ಅದು ಕರೆಕ್ಟಾಗಿ ಬರ್ತೈತೆ ರೀ. ಆಯ್ತು ರೀ ರೈತ ಬಂದವ್ರೆ, ಇದು ಒಂದು ಆತ್ರಿ. ಇನ್ನು ಎರಡನೇದು, ನಾವು ಎಷ್ಟ ಕೋಲಿ ನೆಲಬುರ್ಕಿ ಕಡಿದ್ರು ಎಲ್ಲ ಒಂದೇ ಥರ ಕೋಲಿ ಎದ್ದು ಬರೋದಿಲ್ಲ ರೀ. ಒಂದು ಹಿಂದ ಮುಂದೆ ಹಿಂದ ಮುಂದೆ ಬರೋದು. ಅದ್ರಾಗ ನಮ್ಮ ಮರಿ ಕಬ್ಬು ಏನಿರ್ತೈತ್ರಲ್ಲ ಅದನ್ನು ಕಡ್ದಿರ್ತೇವೆ ನಾವು, ಅದು ತೆಳಗಿಂದ ಬೀಜ ಎದ್ದು ಬರೋದ್ರೊಳಗೆ ಮರಿ ಕಬ್ಬು ಅದಕ್ಕೆ ಮೊದಲು ಎದ್ದು ಬಂದಿರ್ತೈತೆ ರೀ. ಅದು ನಿಮಗೆ ಗೊತ್ತಿದ್ದ ವಿಷಯ ಐತಿ. ಮರಿ ಕಬ್ಬು ಏನಂದ್ರೆ ಎಲ್ಲ ಕಬ್ಬಿಗಿಂತ ಮೊದಲೇ ಎದ್ದು ಬರ್ತೈತ್ರಿ. ನಾವು ಹೆಂಗೆ ಕಡಿದ್ರು ಆತು ಪೈಲನ ಎದ್ದು ಬರ್ತೈತ್ರಿ. ಆ ಮರಿ ಕಬ್ಬು ಬಂದಾಗ ನಮಗೆ ಒಂದು ತಿಂಗಳದಾಗ ಗೊತ್ತಾಗತೈತಿ ಇದ್ರಾಗ ಯಾವ್ದು ಕಬ್ಬು ದೊಡ್ಡದಾಗೈತಿ.
ಈಗ ನೋಡ್ಕೊರಿ, ನಾ ತೋರಿಸ್ತಾನು ಇದ್ರಾಗ ಯಾವ್ದು ಸಣ್ಣದೈತಿ ಯಾವ್ದು ದೊಡ್ಡದೈತಿ ಅನ್ನೋದು ನಮಗೆಲ್ಲ ಡಿಕ್ಲೇರ್ ಗೊತ್ತಾಗ್ತೈತ್ರಿ. ಇದ್ರಾಗ ಯಾವ್ದು ಹೆಚ್ಚಿಗೆ ಎದ್ದ ಬಂದತ್ರಲ್ಲ ಅದನ್ನ ಮುರಿಬೇಕಾಗ್ತತ್ರಿ. ಮುರಿಲಿಲ್ಲ ಅಂದ್ರೆ ಕೆಳಗಿಂದ ಬರುವ ಎಲ್ಲ ಪ್ರಾಬ್ಲಮ್ ಆಗ್ತಾವ್ರಿ. ಅದಕ್ಕೆ ಆ ಕಬ್ಬ ಮುರ್ಕೋಬೇಕ್ರಿ. ತಿರುಗಾಡ ಹೋಯ್ತನ ಎಲ್ಲಾರ ನಾವು ಹೊಲ್ದಾಗ ತಿರುಗಾಡ ಹೋಯ್ತನ ನಮ್ಗೆ ಗೊತ್ತಾಗತ್ತೆ ಇದು ಮರಿ ಕಬ್ಬ ಐತಿಪ್ಪ, ಇದು ಪೈಲಾನ ಎದ್ದು ಬಂದಂತ ನಮ್ಗೆ ಗೊತ್ತಾತಂದ್ರೆ ಅದನ್ನ ಪಟ್ನ ಹಿಡಿದು ಮುರಿಬೇಕ್ರಿ. ಮುರಿದಾಗ ಒಂದು ಮರಿನೂ ಹೆಚ್ಚಾಗ್ತೈತಿ, ಕೆಳಗೆ ಬರುವಂಥ ಏನು ಕಣ್ಣುಗಳು ಎದ್ದು ಬರಾಕತ್ತಾವ್ರಲ್ಲ ಅವು ಸರಿಯಾಗಿ ಎದ್ದು ಬರ್ತಾವ್ರಿ. ಆಯ್ತು ರೈತ ಬಂದ್ರೆ ಇದು ಮಾಡಬೇಕ್ರಿ. ಮಾಡಲಿಲ್ಲ ಅಂದ್ರೆ ಮುಂದೆ ಹೋಗಿ ಭಾಳ ಉದ್ದ ಆಗ್ತೈತಿ ಕಬ್ಬದ, ಮತ್ತು ತ್ರಾಸ ಆಗ್ತೈತಿ. ಇದಕ್ಕಾಗಿ ನಿಮ್ಗೆ ಹೇಳಾತನು ಈ ಕಬ್ಬ ಮುರ್ಕೋಬೇಕು. ಕೋಲಿ ಕಬ್ಬಿನಾಗ ಏನೈತ್ರಿ, ಇಂಥ ಮರಿಗಳು ಬಂದು ಅಂದ್ರೆ ಲಾಡ್ ಲಾಡ್ ಮುರಿದು ತೆಗಿದ್ರೆ ಏನು ಅನ್ಸೋಂಗಿಲ್ಲ, ಏನಪ್ಪ ಭಾಳ ಚಂದ ಬಂದೈತಿ, ಇದನ್ನೇನು ಮುರಿದತ್ತ ಬಿಡಾಕ ಹೋಗ್ಬಾರಿ. ಮುರಿಲಿಲ್ಲ ಅಂದ್ರೆ ಮುಂದೆ ಹೋಗಿ ತ್ರಾಸ ಮಾಡ್ತೈತಿ. ಅದಕ್ಕೆ ಏನು ಮಾಡೋದು, ತಿರುಗಾಡ್ಕೋತ ಉದ್ದು ಬಂದಂಥ ಉದ್ದು ಬಂದಂಥ ಮರಿ ಏನದಾವ್ರಲ್ಲ ಅವನು ಮುರಿದು ತಕೋಬೇಕ್ರಿ. ಮೇನ್ ಇಂಪಾರ್ಟೆಂಟ್ ಇದ್ರಾಗ ಏನಂದ್ರೆ ಗೊಬ್ಬರ ಕೊಡೋದು ಮೇನ್ ಐತ್ರಿ. ನಾವು ಗೊಬ್ಬರ ಏನು ಮಾಡ್ತೇವೆ, ಮ್ಯಾಲ ಸಾಲ ಕೊಡ್ತೇವೆ. ಇಂದ ಕಾಂಪೋಸ್ಟ್ ಗೊಬ್ಬರ ಆಗಲಿ, ಇಂದ ಯಾವ್ದು ಡಿ ಎ ಪಿನ ಆಗಲಿ, ಹತ್ತು ಇಪ್ಪತ್ತಾರು ಆಗಲಿ, ಎಸ್ ಎಸ್ ಪಿ ಆಗಲಿ, ಇಂದ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಆಗಲಿ, ನಾವೇನು ಮಾಡ್ತೇವೆ ಸಾಲು ಗೊಬ್ಬರ ಉಗಿತೇವೆ. ಸಾಲು ಗೊಬ್ಬರ ಉಗಿದಾಗ ಬಿಸಿಲು ಟೈಮ್ದಾಗ ಮಣ್ಣಾಗ ಕೂಡುದಿಲ್ಲ, ಬಿಸಿಲಿಗೆ ಆರದಾಗ ಸುಟ್ಟು ಹೋಗ್ತತ್ರಿ. ಹಿಂಗಾಗಿ ನಾವು ಏನು ಮಾಡ್ಬೇಕ್ರಿ, ನಮ್ಮ ಹೊಲ ಫಲವತ್ತತೆ ಇಲ್ಲ ಅಂದ್ರೆ ನಮಗೆ ಗೊತ್ತಾಗತೈತಿ ನಮ್ಮ ಹೊಲ ಫಲವತ್ತತೆ ಇಲ್ಲ, ಸರಿಯಾಗಿ ನಾವು ಗೊಬ್ಬರ ಮಾಡ್ಕೊಂಡಿಲ್ಲ, ಇನ್ನು ಮೂರುವರೆ ತಿಂಗಳ ತಗ ಬಿಟ್ರೆ ನಮ್ಮ ಕೋಲಿ ಸರಿಯಾಗಿ ಎದ್ದು ಬರೋದಿಲ್ಲ ಅನ್ನೋದು ನಮಗೆ ಜರ ಖಾತ್ರಿ ಇತ್ತಂದ್ರೆ ನಾವು ಏನು ಮಾಡ್ಕೋಬೇಕ್ರಿ, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಆಗಲಿ, ಇಂದ ಡಿ ಎ ಪಿನ ಆಗಲಿ, ಯಾವುದಾಗಲಿ ಏನು ಮಾಡ್ಬೇಕ್ರಿ, ಮಣ್ಣಾಗ ಮುಚ್ಕೋಬೇಕ್ರಿ. ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಕರಗತತ್ರ ನಾ ಇಲ್ಲ ಅನ್ನೋದಿಲ್ಲ, ಕರಗತೈತಿ ಅನ್ನೋ ಗೊಬ್ಬರ ಇದ್ರೂ ಸಹಿತ ನಾವು ಮ್ಯಾಲ ಉಗಿತೀವಿ ಅಂದ ಬಳಿಕ ಈ ಬಿಸಿಲಾಗಿ ಏನು ಮಾಡ್ತೈತ್ರಿ, ಅದು ಸುಟ್ಟು ಹೋಗ್ತೈತ್ರಿ. ಅದಕ್ಕೆ ನಿಮಗೆ ಹೇಳ್ಬೇಕಾಗಿತ್ತು ಕೋಲಿ ಕಬ್ಬಿಗೆ ಏನು ಮಾಡ್ಕೋಬೇಕಂತ. Wali Village Life Kannada ಒಳಗದ ಬರುವಂಥ ಎಲ್ಲ ವೀಡಿಯೋಗಳು ಕಡಿಮೆ ಖರ್ಚಿನಾಗ ಹೆಚ್ಚಿಗೆ ಇಳುವರಿ ತಗೋಬೇಕ್ರಿ. ಎಲ್ಲರೂ ನೂರು ಟನ್ ಅಂತೂ ಹೋಗಾಕಾಗೋದಿಲ್ಲ ರೀ, ಎಲ್ಲರೂ ಸಾವುಕಾರ ಅಂತೂ ಆಗಾಕಾಗೋದಿಲ್ಲ. ನಮಗೆ ದೇವ್ರು ಕರೆಕ್ಟಾಗಿ ತೂಕ ಮಾಡಿಟ್ಟನ್ರಿ, ನಾವು ಹೆಂಗೆ ಇರಬೇಕು ಹೆಂಗಿಲ್ಲ ಅಂತ ಹೇಳಿ ನಲವತ್ತರಿಂದ ಹಿಡ್ಕೊಂಡ ಎಂಬತ್ತು ಟನ್ ತಕ ಬೆಳೆಯುವಂಥ ಕೆಪಾಸಿಟಿ ನಾವು ಇಟ್ಕೋಬೇಕ್ರಿ. ಯಾರು ಅರವತ್ತು ಬೆಳೆಯವ್ರದಾರು, ಯಾರು ಎಪ್ಪತ್ತು ಬೆಳೀತಾರೋ, ಯಾರು ನಲ್ವತ್ತು ಬೆಳೀತಾರೋ, ನಲ್ವತ್ತು ತೆಳಗೆ ಹೋದ್ರೆ ನಮ್ಮ ರೈತಕ್ಕೆ ಅಲ್ರಿ. ನಮ್ಮ ಹೊಲ ಹೆಂಗೈತಿ ಅದ್ರ ಮೇಲೆ ನಮ್ಮ ಬೆಳವಣಿಗೆ ಇರ್ತೈತ್ರಿ. ಅದ್ರಾಗ ನಾವು ತ್ರಾಸ ತೊಗೊಂಡು ನಾವು ಸ್ವಲ್ಪ ಗೊಬ್ಬರ ಮಾಡ್ಕೊಂಡು ಆರ್ಗಾನಿಕ ಮತ್ತು ರಾಸಾಯನಿಕ ಎರಡೂ ಲೆವೆಲ್ ಆಗಿ ನಾವು ನೋಡ್ಕೋತ ಹೋದ್ವಿ ಅಂದ್ರೆ ನಮಗೆ ಇಳುವರಿ ಬರ್ತೈತ್ರಿ. ಇದ್ರ ಹೆಚ್ಚು ಏನು ಮಾಡ್ಬೇಕ್ರಿ, ನಾವು ಆರ್ಗಾನಿಕ್ ಸಾವಯವ ಕೃಷಿ ಹೆಚ್ಚು ಮಾಡ್ಬೇಕ್ರಿ, ನಾವು ರಾಸಾಯನಿಕ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಅಂದ್ರೆ ನಮ್ಮ ಕಬ್ಬ ಚೆನ್ನಾಗಿ ಎದ್ದು ಬರ್ತೈತ್ರಿ. ಹೆಚ್ಚು ರಾಸಾಯನಿಕ ಮಾಡ್ರಿ, ಅವ್ನ ಚಂದ ಬೆಳ್ದೈತೆ ನಾ ಬೆಳಿಬೇಕಂತ ಹೇಳಿ ನೀವು ಹೆಚ್ಚು ಮಾಡಕ್ಕೆ ಹೋದ್ರಿ ಹೊಲ ಕಟ್ರ ಹಿಡಿತೈತ್ರಿ, ಸರಿಯಾಗಿ ಎದ್ದು ಬರೋದಿಲ್ಲ. ಎಷ್ಟು ಊಟಕ್ಕೆ ಬೇಕಲ್ಲ ನಮ್ಮ ಭೂಮಿ ತಾಯಿಗೆ ಅಷ್ಟ ಕೊಡುದ್ರಿ, ಹೆಚ್ಚಿಗೆ ಮಾಡೋಂಗಿಲ್ಲ. ಕಡಿಮೆ ಖರ್ಚಿನ್ಯಾಗ ಹೆಚ್ಚಿಗೆ ಇಳುವರಿ ತಕ್ಕೋದ ನಮ್ಮ ಕರ್ತವ್ಯ ರೀ. ನಾ ಇದನ್ನ ಮಾಡ್ತೇನೆ ರೀ, ನಾ ಡೈರೆಕ್ಟಾಗಿ ನಿಮಗೆ ತೋರಿಸ್ತಿರ್ತನು. ಕಡಿಮೆ ಖರ್ಚಿನಾಗ ಹೆಚ್ಚಿಗೆ ಇಳುವರಿ ತಗೊಳಕ ಪ್ರಯತ್ನ ಮಾಡ್ತೇನೆ ರೀ. ನಾನು ನಲ್ವತ್ತರಿಂದ ಹಿಡ್ಕೊಂಡು ಎಂಬತ್ತು ಟನ್ ಒಳಗೆ ಬಡ್ದಾಡ್ತಿರ್ತನು. ನಾ ಎಂಬತ್ತು ಬೆಳಿತನು ಅಂತ ನಾ ಹೇಳುದಿಲ್ಲ ರೀ, ನಾ ಎಪ್ಪತ್ತು ಬೆಳಿತಂತ ಹೇಳುದಿಲ್ಲ ರೀ. ಈಗೇನು ರೀ ಎಷ್ಟು ಹೋತಪ್ಪ ನಿನ್ನ ಕಬ್ಬು ಅಂದ್ಕೊಳ್ಳೋ, ಈ ವರ್ಷ ಒಂದು ಅರವತ್ತು ಹೋತಳ, ಅದು ಹೋದದ್ದು ನಲ್ವತ್ತು ಹೋಗಿರ್ತೈತಿ, ಇಪ್ಪತ್ತು ಹೆಚ್ಚು ಮಾಡಿ ಹೇಳ್ತೇವೆ. ನಮ್ಮದು ಇದು ಹೇಳುವಂಥ ಮಾತುಗಳು ರೀ. ಯಾರ್ಯಾರು ಕೇಳಿದ್ರೆ ಎಷ್ಟಾತಪ್ಪ ಈ ಸಲ ಒಂದು ಎಪ್ಪತ್ತೈದು ಆತಳ, ಎಷ್ಟು ಆತಪ್ಪ ಈ ಸಲ ಒಂದು ಅರವತ್ತೈದು ಆತಳ, ನಾವೊಂದು ಹದಿನೈದು ಹೆಚ್ಚ ಹೇಳಿರ್ತೇವೆ ರೀ.
ಇದಕ್ಕೆ ಏನಂತಾರೆ ಕಮ್ಮಿಡ್ದಾಗ ನೀವು ತಿಳಿಸ್ರಿ. ಸರಿಯಾಗಿ ನಾವು ಮಾಡ್ಕೊಂಡು ಹೋದ್ರೆ ನಮ್ಮ ಹೊಲ್ದಾಗ ಫಸ್ಟ್ ಕ್ಲಾಸ್ ನಾವು ಇಳುವರಿ ತಕ್ಕೋಬೋದು, ನಾಲ್ಕು ಮಂದ್ಯಾಗ ಸರಿಯಾಗಿ ನಾವು ಇರ್ಬೋದು ರೀ. ಸುಮ್ಮನೆ ನಾವು ಹೊಲ ಬೆಳಿತಾನೆ ಬೆಳಿತಾನೆ ಬಾ ಅಂದಕೇಸಿಂದ ಎಲ್ಲ ಕಬ್ಬ ಲಾವಣಿ ಮಾಡ್ಕೊಂಡು ರೋಡ್ ಮೇಲೆ ತಿರುಗಾಡ್ರೆ ಆಗುದಿಲ್ಲ ರೀ ಸರ. ಮತ್ತು ನಾ ಅಂತೂ ಎಷ್ಟು ಕಷ್ಟ ಪಡ್ತೇನೆ ಅನ್ನೋದು ನೀವು ವೀಡಿಯೋದಾಗ ಗೊತ್ತಾಗ್ತೈತೆ ರೀ ನಿಮ್ಗೆ. ವೀಡಿಯೋದಾಗ ಗೊತ್ತಾಗತ್ತಿ. ಯಾವಾಗಲೂ ಹೊಲ್ದಾಗ ತಿರುಗಾಡ್ತಿರ್ತೀವಿ ನಾವು. ಡ್ರಿಪ್ ಹಾಕಿದಂದ ಡ್ರಿಪ್ ದೂಸ ಚೆಕ್ ಮಾಡ್ಬೇಕು ರೀ. ಡ್ರಿಪ್ ಲೈನ್, ಈ ಡ್ರಿಪ್ ಲೈನ್ ಏನೈತ್ರಲ್ಲ, ಈ ಡ್ರಿಪ್ ಲೈನ ದೂಸ ಚೆಕ್ ಮಾಡ್ಬೇಕ್ರಿ. ಯಾಕೆ ಚೆಕ್ ಮಾಡಬೇಕು? ನಾಯಿಗಳು ಅಡ್ಡ ಹಾದಿರ್ತಾವು, ನರಿ ಅಡ್ಡ ಹಾದಿರ್ತಾವು, ಕಾಲಿಗೆ ಅಟಕಸ್ಕೊಂಡು ಉದ್ದು ಹೋಗಿರ್ತೈತಿ. ಹಾಕಿ ಆಡ ಮೂರು ತಿಂಗಳಿಗೆ ಒಮ್ಮೆ ಕಬ್ಬಿನಾಗ ಹೋಗಿ ನೋಡೋದಲ್ರಿ, ಅದು ಸೈಡ್ ಆಗಿತ್ತ ನಿಮ್ಮ ಕಬ್ಬ ಬೆಳೆದಿಲ್ರಿ. ಯಾವಾಗಲೂ ನೋಡಬೇಕು. ನೀರು ಬಿಟ್ಟಾಗ ಒಮ್ಮೆ ಏನು ಮಾಡ್ಬೇಕ್ರಿ, ದಂಡಿಗೆ ಹೋಗಿ ಎಲ್ಲ ಡ್ರಿಪ್ ಲೈನ್ ಜಗ್ಗಿ ಬಿಡ್ಬೇಕ್ರಿ. ಡ್ರಿಪ್ ಲೈನ್ ವಂಕಾಗಿರ್ತಾವು, ಸೈಡ್ ಆಗಿರ್ತಾವು, ಕಾಲಿ ಹಿತ್ತಿರ್ತಾವು, ಸರಿಯಾಗಿ ಇರುವುದಿಲ್ಲ. ನಾವು ನೀರು ಚಾಲೂ ಮಾಡಿದ್ವಿ ಬಂದಿಪ್ಪ ಅನ್ನೋದು ಇಲ್ರಿ. ಆಯ್ತು ರೀ ರೈತ ಬಂದವ್ರೆ, ಅದಕ್ಕಾಗಿ ಯಾವಾಗಲೂ ನೀರು ಬಿಡುವತ್ನಾಗ ಒಮ್ಮೆ ನಮ್ಮ ಡ್ರಿಪ್ ಲೈನ್ ಸೈಡ್ ಹೋಗಿ ಫಸ್ಟ್ ಕ್ಲಾಸ್ ಜಗ್ಗಿ ಬಿಡ್ಬೇಕ್ರಿ. ಅಂದಾಗ ಡ್ರಿಪ್ ಲೈನ್ ಸರಿಯಾಗಿ ನೀರು ಉಗಿತೈತ್ರಿ. ಮರಿ ಮುರಿಯಾಕ ಬೇಕ್ರಿ. ಮರಿ ಭಾಳ ಚಂದ ಬೆಳೆದೈತೆ ಬಿಡಾಕ ಹೋಗ್ರಿ, ಮುರಿರಿ. ಮತ್ತು ಸರಿಯಾಗಿ ಗೊಬ್ಬರ ಹಾಕ್ರಿ. ನಿಮ್ಮ ಹೊಲ ಚಂದಂಗಿತ್ತು, ನಿಮ್ಮ ಹೊಲ ಫಲವತ್ತತೆ ಇತ್ತು, ನೀವೆಲ್ಲ ಮಾಡ್ಕೋದಿರಿ ಅಂದ್ರೆ ಈ ಗೊಬ್ಬರ ಹಾಕೋದು ಬೇಕಾಗಿಲ್ಲ. ನೀವು ಮೂರುವರೆ ತಿಂಗಳಿಗೆ ಎಲ್ಲ ರೌಂಡ್ ಎಲ್ಲ ಪುಡಿ ಆದ ಬಳಿಕ ನೀವು ಕುಂಟಿ ರೆಂಟಿ ಮಾಡಿ ಹಾಕೊಂಡ ನೀವು ಬೋದ್ ಮಾಡಿ ಹಾಕ್ಬೋದು ರೀ. ಆದ್ರೆ ಈಗ ಮೂರು ತಿಂಗಳ ತನಕ ನಮ್ಮ ಕೋಲಿ ಕಬ್ಬು ಚಂದಂಗೆ ಬರ್ಬೇಕಂದ್ರೆ ನಾವು ಕಡ್ದ ಕೇಶಂದ ಇದನ್ನು ಗೊಬ್ಬರ ಹಾಕಬೇಕ್ರಿ. ಹಾಕಿಲ್ಲ ಅಂದ್ರೂ ತಿಂಗಳ ಎರಡು ತಿಂಗಳ ಆದವ್ರು ಇದ್ರೂ ಸಹಿತ ಹಾಕಿಲ್ಲ ಅಂದ್ರೆ ನೀವು ಹಾಕೊಳ್ರಿ. ನೀವು ಯಾವ್ದು ಹಾಕ್ರಿ, ಡಿ ಎ ಪಿ ಹಾಕ್ರಿ, ಹತ್ತು ಇಪ್ಪತ್ತಾರು ಹಾಕ್ರಿ, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕ್ರಿ, ನೀವು ಹದಿನೈದು ಹದಿನೈದು ಹಾಕ್ರಿ, ನೀವು ಯಾವ್ದು ಹಾಕ್ತೀರ ಹಾಕ್ರಿ. ಆದ್ರೆ ಮಣ್ಣಾಗ ಮುಚ್ಚ್ರಿ. ಯಾಕಂದ್ರೆ ಮ್ಯಾಲ ಆದ್ರೆ ಎಲ್ಲ ಸುಟ್ಟು ಹೋಗ್ತೈತೆ ಅನ್ನೋ ಮಾತಿಗೆ ನಿಮಗೆ ಹೇಳತ್ತಂದ್ರೆ ಈಗ ಬರೀ ಇಲ್ಲಿ ತೋರಿಸ್ತಾನೆ ನಾನು. ಈಗ ನಾಳೆ ಎದ್ದು ಬಂದ್ರೂ ಸಹಿತ ಇದ್ರಾಗ ಆರ ಏಳು ಎಂಟ ಮರಿ ನಿಮಗೆ ಸಿಗೋದಿಲ್ರಿ. ಅದಕ್ಕೆ ಏನು ಮಾಡಬೇಕು, ಇದು ಒಂದೇ ಬಂದೈತೆ ಅನ್ಬೇಕ, ಇದನ್ನು ಮುರಿದು ತೆಗಿದ್ರಿ. ಇದನ್ನು ಮುರಿದು ತೆಗೆದಾಗ ಐದಾರ ಮರಿ ಇಲ್ಲಿ ಹೊಡಿತೈತ್ರಿ. ಐದಾರ ಮರಿ ಹೊಡೆದಾಗ ಕೋಲಿ ಕಬ್ಬಿನ ಇಳುವರಿ ಕರೆಕ್ಟಾಗಿ ಬರ್ತೈತ್ರಿ. ಆಯ್ತು ರೈತ ಬಾಂಧವ್ರೆ, ಕೋಲಿ ಕಬ್ಬು ಐತಿ ಎಲ್ಲ ಭಾಳ ಚೆನ್ನಾಗಿ ಒಡೆದು ಬರ್ತೈತೆ ಬಿಟ್ರೆ ನಾವು ಆಲ್ರೆಡಿ ಏನು ಮಾಡಿರ್ತೀವಿ ರೀ, ಹದಿನೈದು ದಿವ್ಸ ಮೊದಲು ನೀರು ಬಂದ್ ಮಾಡಿರ್ತೀವಿ. ಅದ್ರ ಮೇಲೆ ಹದಿನೈದು ದಿವ್ಸ ನಾವೆಲ್ಲ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡು ಬಳಕ ನಾವು ಇದಕ್ಕೆ ನೀರು ಬಿಡ್ತೇವೆ. ಅಂಥದ್ರಾಗ ಒಂದೊಂದು ಟೈಮ್ ಕೋಲಿ ಸತ್ತಿರ್ತಾವ್ರಿ. ಸತ್ತ ಕಬ್ಬ ಎಲ್ಲೇರ ಒಂದ ಅಡ್ಡ ಎದ್ದಿರ್ತೈತ್ರಿ. ಅವಾಗ ಏನು ಮಾಡಬೇಕು, ಈ ರೀತಿ ಬಂದದ್ದು ಮುರಿದು ತೆಗಿಬೇಕ್ರಿ. ಈ ವಿಡಿಯೋ ಮುಗಿಸ್ತಾನೆ. ಇದು ಒಂದು ತಿಂಗಳ ಕಬ್ಬು ಐತ್ರಿ. ಒಂದು ತಿಂಗಳ ಕಬ್ಬಿಗೆ ನಾನು ಮಾಡಿದ ಕೆಲಸ ಇಷ್ಟ ರೀ. ಲೈಕ್ ಆಗಿತ್ತು ಒಂದು ಲೈಕ್ ಮಾಡಿರಿ, ಏನಾರು ಇದ್ರೆ ನನಗೆ ಮೆಸೇಜ್ ಮಾಡ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾನೆ ರೈತ ಬಂದವ್ರಿ. ಆಯ್ತು ರೀ, ಹೋಗಿ ಬರೋಣ್ರಿ. ಜೈ ಹಿಂದ್.